ವೈದ್ಯ ವಿದ್ಯಾರ್ಥಿನಿ ಕೊಲೆ ಕಂಪ್ಲಿಯ ವೈದ್ಯರಿಂದ ಶ್ರದ್ಧಾಂಜಲಿ. ಕೋಲ್ಕತ್ತಾದ ಸರ್ಕಾರಿ ಆರ್ಜಿಕರ್ ವೈದ್ಯಕೀಯ ಕಾಲೇಜಿನ ಸ್ನಾತಕೋತ್ತರ ವೈದ್ಯೆಯ ಮೇಲೆ ಅತ್ಯಾಚಾರ ಹಾಗೂ ಕೊಲೆ ಖಂಡನೀಯ ಹಾಗೂ ಆರೋಪಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕು ಅಂತ ವೈದ್ಯರು ಆದ ಡಾಕ್ಟರ್ ರವೀಂದ್ರ ಕನಕೇರಿ ಹಾಗೂ ಡಾಕ್ಟರ್ ಜಂಬುನಾಥ್ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಕಂಪ್ಲಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ doctor A P J Abdul Kalam trust J C I Sona ಹಾಗೂ ನಗರದ ವೈದ್ಯರಿಂದ ಇಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಜರುಗಿದೆ. ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಜಂಬುನಾಥ್ ಮತ್ತು ಡಾಕ್ಟರ್ ರವೀಂದ್ರ ಅವರು ಮಾತನಾಡಿ, ಕಾರ್ಯನಿರತ ವೈದ್ಯ ಮೇಲೆ ಅತ್ಯಾಚಾರವೆಸಗಿ ಕೊಲೆ ಮಾಡಿರುವ ಘಟನೆ ನಮ್ಮ ದೇಶವೇ ತಲೆ ತಗ್ಗಿಸುವಂತೆ ಮಾಡಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಜನರ ಸೇವೆ ಮಾಡುವ ವೈದ್ಯರ ಮೇಲೆ ಆಗಿರುವ ಈ ಕೃತ್ಯ ಖಂಡನೀಯ ಎಂದರು. ಇನ್ನು ಎಪಿಜೆ ಅಬ್ದುಲ್ ಕಲಾಂ ಟ್ರಸ್ಟ್ನ ಅಧ್ಯಕ್ಷ ಅಕ್ಕಿ ಜಿಲಾನ್ ಮಾತನಾಡಿ, ಈ ಕೃತ್ಯ ಎಸಗಿರುವ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಸ್ಥಳೀಯ ವೈದ್ಯರು ಆದ doctor Nirmala, doctor Manjunath, doctor Bharat Padmashali, doctor Sudhakar, doctor Shraddha, A P J Abdul Kalam ಟ್ರಸ್ಟಿನ B ಜಿಲಾನ್, ಜೆಸಿಐನ ಸುಹಾಸ್ ಚಿತ್ರಗಾರ, ಸಿದ್ದರಾಮೇಶ್ವರ ಶಾಸ್ತ್ರಿ, ಸುಭಾನ್ ಸೇರಿ ಅನೇಕರು ಉಪಸ್ಥಿತರಿದ್ದರು. ರಘುವೀರ್, Siddi TV, ಕಂಪ್ಲಿ.
ದಲ್ಲಿ ಈ ಥರ ಆ, ಕರ್ತವ್ಯನಿರತ ವೈದ್ಯರ ಮೇಲೆ ಆಗಸ್ಟ್ ಒಂಬತ್ತರಂದು K R medical college K R Kar medical ಕಾಲೇಜ್ನಲ್ಲಿ ಕಲ್ಕತ್ತಾ ಅಲ್ಲಿ ಒಬ್ಬ ವೈದ್ಯ ಮೇಲೆ, ಆ, ಅಂದ್ರೆ ವೃತ್ತಿನಿರತ ವೈದ್ಯ ಮೇಲೆ ರಾತ್ರಿ ಡ್ಯೂಟಿ ಮಾಡ್ತಿರುವಾಗ, ಅವ್ರು ರೆಸ್ಟ್ ಮಾಡ್ತಿರುವಾಗ ಅವ್ರ ಮೇಲೆ ಹೋಗಿ ಆ, ಮಾರಣಾಂತಿಕ ಹಲ್ಲೆ ಮಾಡಿ, ಮತ್ತೆ ಅವ್ರನ್ನ ಆ, ದೈಹಿಕವಾಗಿ ಉಪಯೋಗಿಸ್ಕೊಂಡು ಅವ್ರಿಗೆ ಮರ್ಡರ್ ಮಾಡಿ, ಆ ಕಾಲೇಜಿನಲ್ಲಿ that duty ಮಾಡ್ತಿರುವಾಗ ಆಗಿರ್ತಕ್ಕಂಥ ಒಂದು ವೈದ್ಯ ಮ- ಮಹಿಳೆ ಮ- ಮಹಿಳಾ ವೈದ್ಯಗೆ ಆಗಿರ್ತಕ್ಕಂಥದ್ದನ್ನು ನಾವು ಎಲ್ಲರೂ ಕಂಪ್ಲಿ ಪರವಾಗಿ, ಕಂಪ್ಲಿ ವೈದ್ಯರ ಪರವಾಗಿ ಖಂಡಿಸ್ತೇವೆ. ಆವತ್ತು ಮಹಿಳಾ ವೈದ್ಯರು ಇರ್ಬೋದು, ಸಿಬ್ಬಂದಿ ಇರ್ಬೋದು, ಎಲ್ಲ ಇರ್ಬೋದು. ಅದರಲ್ಲಿ ಇಷ್ಟೊಂದು ಅರವತ್ತು ಪರ್ಸೆಂಟ್ ಇದ್ದಾರೆ. ಆ್ಯಕ್ಚುಲಿ ನಾವು ಗಂಡಸರು ಅಂದರೆ ನರ್ಸ್ಗಳು ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಬೇರೆ ಯಾವುದೇ ಡೆಂಟಲ್ ಇರ್ಬೋದು, ಆಯುರ್ವೇದ ಇರ್ಬೋದು, ಆಯುಷ್ ಇರ್ಬೋದು, ಯಾರದೇ ಇರ್ಬೋದು, ಅದೆಲ್ಲ ಬರೀ ನಲ್ವತ್ತು ಪರ್ಸೆಂಟ್ ಮಾತ್ರ ಇದೀವಿ. ಉಳಿದು ಅರವತ್ತು ಪರ್ಸೆಂಟು ಮಹಿಳಾ ಮಹಿಳಾ ವೈದ್ಯರಿದ್ದಾರೆ, ಮಹಿಳಾ ಸಿಬ್ಬಂದಿ ಇದ್ದಾರೆ. ಆ ಮಹ ಅರವತ್ತು ಪರ್ಸೆಂಟ್ ಮಹಿಳಾ ಸಿಬ್ಬಂದಿಗೆ ಯಾವ ಥರದ ಒಂದು ಅಲ್ಲಿ ಆ, ಒಂದು ಪ್ರೊಟೆಕ್ಷನ್ ವ್ಯವಸ್ಥೆ ಆಯಿತು, ಇನ್ನೊಂದಾಯಿತು, ಅವ್ರಿಗೆ ವಾಶ್ರೂಮ್ ಆಯಿತು, ರೆಸ್ಟ್ ರೂಮ್ ಆಯಿತು, ಯಾವ ರೆಸ್ಟ್ ಮಾಡಲಿಕ್ಕೆ ಇದು ಆಯ್ತು, ಏನೂ ಪ್ರೊಟೆಕ್ಷನ್ ಇಲ್ಲ ಅಂತೇಳಿ ನಾವು ನಮ್ಮಲ್ಲಿ ಬ- ಬಂದಿರತಕ್ಕಂಥ ಮಾಹಿತಿಗಳು ನೋಡಿಕೊಂಡು ನಾವು ಇದನ್ನ ತುಂಬಾ ತುಂಬಾ ಖಂಡನೀಯವಾಗಿ ಇದು ಮಾಡ್ತಾ ಇದ್ದೀವಿ. ಮುಂದೆ ಈ ಜನರೇಷನ್ ಬಂದು ಹೆಂಗೆ ನಾವು ನಾವು ಹೆಂಗಿದ್ದೀವಿ ಅಂದ್ರೆ ವೈದ್ಯರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದ್ರೆ ಇಪ್ಪತ್ನಾಲ್ಕು ತಾಸು ನೀವು ಯಾವಾಗೇ ಬಂದ್ರು, ಯಾರೇ ಬಂದ್ರು ಏನು ಇಲ್ಲ ಅಂದಂಗೆ ನಮ್ಮ ಸಿಬ್ಬಂದಿ ಇರ್ಬೋದು, ನಾವಿರ್ಬೋದು, ಯಾರಿರ್ಬೋದು, ನಾವು ಆ ಥರ ಸರ್ವಿಸ್ ಮಾಡ್ತಿದ್ದೀವಿ. ಈ ಥರ ಸರ್ವಿಸ್ ಮಾಡ್ತಿರ್ತಕ್ಕಂಥ ಒಬ್ಬ ಪಬ್ಲಿಕ್ಕಿಗೆ ಇಪ್ಪತ್ನಾಲ್ಕು ತಾಸು ಸರ್ವಿಸ್ ಕೊಡೋರು ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಬಿಟ್ಟು ನೆಕ್ಸ್ಟ್ ನಮ್ಮ ಫಸ್ಟ್ ಡಿಪಾರ್ಟ್ಮೆಂಟ್ ನಮ್ಮದೇ ಡಾಕ್ಟರ್ಸ್ ಡಿಪಾರ್ಟ್ಮೆಂಟು. ಇದನ್ನ ಅಷ್ಟೊಂದು ನಾ ದುಷ್ಟ ರೀತಿಯಿಂದ ನೋಡಿಕೊಂಡು ಯಾವುದೇ ಒಂದು ನಮಗೆ ಆ, ಕಾನೂನು ಸುವ್ಯವಸ್ಥೆ ಸುವ್ಯವಸ್ಥೆ ಇಲ್ಲ ಅಂದ್ರೆ ನಾವು ಹೇಗೆ ಕೆಲಸ ಮಾಡ್ಬೋದು? ಯಾಕಂದ್ರೆ ನಮ್ಗೆ ಏನಾಗುತ್ತೆ, ನಾವು ಯಾವಾಗೇ ನೀವು ಅಯ್ಯೋ ನೀವು ಏನ್ ತೊಂದರೆಯಿಂದ ಬಂದಾಗ ನಾವು ನಿಮ್ಮನ್ನ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ ಇರ್ತದೆ. ನಾವೇ ಮಾನಸಿಕವಾಗಿ ಮತ್ತೆ ಮೆಂಟಲಿ ಸ್ಟ್ರಾಂಗ್ ಇಲ್ಲ ಅಂದ್ರೆ ನಿಮ್ಮನ್ನ ಹೇಗೆ ನೋಡ್ಕೊಂತೀವಿ ನಾವು? ಅದಕ್ಕೋಸ್ಕರ ಇದನ್ನ ತುಂಬಾ ಆ, ಮ್, ತುಂಬಾ ಈ, ಆ, ತೊಂದರೆ ಅನುಭವಿಸೋಕ್ಕೆ ನಮಗೆ ನಾವು ನಮಗೂ ನಮಗೂ ಪೇಷಂಟ್ ನೋಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅದು ಇನ್ ಟರ್ನ್ ಅದು ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ. ಈ ತೊಂದರೆನ ತಪ್ಪಿಸ್ಬೇಕಂದ್ರೆ ಈ ಥರ ಆಗದಾಗ ಆಗ್ಲಾರ್ದಂಗೆ ಸರ್ಕಾರದವರು ಒಂದು ಕಠಿಣವಾದ ಕಾನೂನು ತರಬೇಕು. ಮತ್ತು ಅದನ್ನ ಅಲ್ಲಿ ಅಲ್ಲೇನು ನಡೆದಿರ್ತಕ್ಕಂಥದ್ದು ಮುಂಚೆ ನಮಗೆ ಗೊತ್ತಾಗಿದ್ದು ಒಬ್ಬೊಬ್ಬ ವ್ಯಕ್ತಿ ಅಂತ, ಆದರೆ ಇತ್ತೀಚೆಗೆ ಮತ್ತೆ ತಿಳಿ ತಿಳಿತಾ ಇರೋದು ಸುಮಾರು ಹತ್ತು ಜನರ ಮೇಲೆ ಇದ್ದಾರೆ. ಆ ಒಬ್ಬೇ ಒಬ್ಬ ಹುಡುಗಿ ಮೇಲೆ ಅಷ್ಟೊಂದು ರೇಪ್ ಮಾ ರೇಪ್ ಮಾಡಿ ಮರ್ಡರ್ ಮಾಡಿದೆ ಸುಮಾರು ಹತ್ತು ಜನರ ಮೇಲೆ ಇದ್ದಾರಂತೆ. ಅವರೆಲ್ಲರಿಗೂ ಕಾನೂನು ಸುವ್ಯವಸ್ಥೆ ಮಾಡಿಸಿ ಅವ್ರು ಯಾರೇ ಮಕ್ಕಳಿರ್ಬೋದು, ಯಾರೇ ಒಂದು ಪ್ರಜೆ ಇರ್ಬೋದು, ಅವ್ರಿಗೆ ಕಾನೂನಾತ್ಮಕವಾಗಿ ಅವ್ರನ್ನ ಶಿಕ್ಷೆಗೆ ಒಳಪಡಿಸ್ಬೇಕಂತೇಳಿ ನಾವು ಕಂಪ್ಲೀಟ್ ಡಾಕ್ಟರ್ಸ್ ಮತ್ತೆ ಸಿಬ್ಬಂದಿ ಸಿಬ್ಬಂದಿ ಹತ್ರ ಇವರಿಂದ ನಾನು ಕಳಕಳಿಯಿಂದ ಕೇಳ್ಕೊಂತೀನಿ. ಇದಕ್ಕೆ ಎಲ್ಲರೂ ನಮ್ಮೆಲ್ಲರೂ ಸಂಪೂರ್ಣ ಸಹಕಾರ ಇದೆ. ನೀನು ಈಗ ಮೂರು ದಿವಸದಿಂದ ಗಂಗಾವತಿ I M A ವತಿಯಿಂದ ಅಲ್ಲಿನೂ ಇದೇ ಥರ ಕ್ಯಾಂಡಲ್ನ ಆ ಹುಡುಗಿಗೆ ಒಂದು ಮನಃಶಾಂತಿ ಬರಲಿ ಅಂತೇಳಿ ಮಾಡಿದ್ವಿ. ಇವತ್ತು ಕಂಪ್ನಿಯಲ್ಲಿ ಈ ಥರ ಮಾಡ್ತಿದ್ವಿ. ನಿನ್ನೆ ಇವತ್ತು ಮುಂಜಾನೆ ಕೂಡ ಅಲ್ಲಿ ನಮ್ಮದು ಪ್ರೊಟೆಸ್ಟ್ ಇತ್ತು, ಈಗ ಕೂಡ ಇಲ್ಲಿ ಮಾಡ್ತಿದ್ವಿ. ಅದಕ್ಕೆ ಈ ಪ್ರೊಟೆಸ್ಟ್ಗೆ ನಿಮ್ಮೆಲ್ಲರೂ ಸಹಕಾರ ಮತ್ತೆ ಇದನ್ನ ನಮ್ಮ ಜೊತೆಗೆ ನೀವು ಕೂಡ ಸ್ಪಂದಿಸ್ಬೇಕಂತ ಕೇಳ್ಕೊಂಡು.
ಈಗಾಗಲೇ ಹೇಳಿದಂತೆ ನಮ್ಮ senior gynaecologist sir doctor Somnath sir ಹೇಳಿದ ಹಾಗೆ Kolkata G K K R medical ಕಾಲೇಜಲ್ಲಿ ಆಗಿರ್ತಕ್ಕಂಥ ಅಮಾನವೀಯ ಕೃತ್ಯ, ಇದನ್ನು ನಾವು ಭಾರತೀಯ ವೈದ್ಯಕೀಯ ಸಂಘ, ಸಮುದಾಯ ಆರೋಗ್ಯ ಕೇಂದ್ರ ಕಂಪ್ಲಿ ಮತ್ತು ಸಮುದಾಯ ಸಾಮಾನ್ಯ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಜನ ಜನರ ಪರವಾಗಿ ನಾವು ವೈಯಕ್ತಿಕವಾಗಿ ಮತ್ತು ನಮ್ಮ ಎಲ್ಲ ನಮ್ಮ ಕಂಪ್ನಿ ಪರವಾಗಿ ಈ ಒಂದು ಹೇಯ ಕೃತ್ಯವನ್ನು ಖಂಡಿಸ್ತಾ ಇದ್ದೀವಿ. ಈ ರೀತಿ ಎಲ್ಲಿ ಆಗಲಿ ಯಾವುದೇ ಪ್ರದೇಶದಲ್ಲಿ ಆಗದೆ ಆಗಬಾರ್ದು. ಇವತ್ತು ಕೋಲ್ಕತ್ತಾದಲ್ಲಾಗಿದೆ, ಮುಂದೆ ಇದೇ ರೀತಿ ಎಲ್ಲಿ ನಡಿಬಾರ್ದು. ಈ ರೀತಿ ಆಗಿರ್ತಕ್ಕಂಥ ಒಂದು ಒಂದು ಹೇಯ ಕೃತ್ಯವನ್ನು ನಾವೆಲ್ಲ ಖಂಡಿಸೋಣ. ಇದನ್ನ ಸರ್ಕಾರ ಮತ್ತು ಉನ್ನತ ಮಟ್ಟದ ಅಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಬೇಕು. ಅತ್ಯಾಚಾರ ಮಾಡಿ ಒಂದು ಕೊಲೆ ಮಾಡಿರ್ತಕ್ಕಂಥ ಒಂದು ಹೇಯ ಕೃತ್ಯಕ್ಕೆ ಎಲ್ಲರೂ ತಾವುಗಳು ಸಹಕಾರ ನೀಡಬೇಕು. ಸರ್ಕಾರ ಇದನ್ನ ಅತ್ಯಂತ ಕೂಲಂಕಷವಾಗಿ ಪರಿಶೀಲಿಸಿ ಇದನ್ನ ಒಂದು ಅವರಿಗೆ ಆಗಿರ್ತಕ್ಕಂಥ ಅನ್ಯಾಯನ ಮುಂದೆ ಯಾರಿಗೂ ಆಗದ ರೀತಿ ಮಾಡ್ಬೇಕಂತ ಹೇಳ್ತಾ ನಾನು ಈ ಮಾ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಇಂಡಿಯಾದಲ್ಲಿ ಸಖತ್ ಬ್ರೂಟಲ್ ಕೇಸ್ ಇದಂತೂ. ನಿರ್ಭಯ ಕೇಸ್ ಆದಾಗಂತೂ ಮೆಜರ್ಮೆಂಟ್ಸ್ ತಗೊಳ್ಬೇಕು ಅಂತ ಎಲ್ಲ ಮೆಜ ತಗೊಳ್ಬೇಕಂತ ಹೇಳಿತ್ತು. ಬಟ್ ಇವಾಗಿರೋ ಕೇಸ್ ನೋಡ್ತಾ ಇದ್ರೆ ಇದು ಇನ್ನೂ ವರ್ಸ್ಟ್ ಆಗಿದೆ. ಸಚ್ ಅ ಬ್ರೂಟಲ್ ಥಿಂಗ್ ಅಂತ ಹೇಳ್ಬೋದು ಇದು. ಆಮ್, ಅವಾಗ ಹೇಳಿದ್ರು it is said that women well dressed ಆಗಿರಬೇಕು, ಬಿಹೇವಿಯರ್ ಚೆನ್ನಾಗಿರ್ಬೇಕು, ಕ್ಯಾರೆಕ್ಟರ್ ಚೆನ್ನಾಗಿರ್ಬೇಕಂತ. But what is this? Female doctor thirty six hours duty ಮಾಡಿ ಸೆಮಿನಾರ್ ಹಾಲ್ ಏನೋ ಒಂದು ರೆಸ್ಟ್ ಮಾಡೋಣ ಅಂತ ಹೋದ್ರೆ ಈ ಥರ ಆಗಿ ಆಗಿ ಆಗಿದೆ ಅಂತ ಅಂದರೆ ಯಾವ ಥರ ಮೆಜರ್ಮೆಂಟ್ಸ್ ನಡೀತಾ ಇದೆ, ನಮ್ಮ ಇಂಡಿಯನ್ ಸಿಟಿಸನ್ಸ್ ಯಾವ ಥರ ತಗೊಳ್ಬೇಕು ಇನ್ನು ಅಂತ ಹೇಳ್ಬಿಟ್ಟು, ಗೌರ್ಮೆಂಟ್ ಯಾವ ಥರ ಮೆಜರ್ಸ್ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ನೋಡ್ಕೊಳ್ಬೇಕಾಗತ್ತೆ.
ये तो बोला है कि बेटी बचाओ बेटी पढ़ाओ ಅಂತೇಳಿ. ಇವಾಗ ಏನಾಗಿರೋದು, ಬೇಟಿ ತೋ ಪಢಾ ಹೈ ಲೇಕಿನ್ ಬಚಾ ತೋ ನಹೀ ಹುವಾ ಹೈ, ಆ ಥರ ಆಗಿರೋದು. ಸೊ ಅವಳಿಗೆ ಒಂದು ಒಳ್ಳೆ ಜಸ್ಟಿಸ್ ಸಿಗಲಿ ಅಂತ ನಾ ಅಂತ ಎಲ್ಲರೂ ಆಶಿಸೋಣ. ಮತ್ತು we all will wish her her soul rest in peace ಅಂತ ಹೇಳೋಣ. We all together ಸೊಲೈಟ್ ಮಾಡಿಬಿಟ್ಟು will make will fight for it.
ಸರ್ಕಲ್ನಲ್ಲಿ doctor A P J Abdul ಕಲಾಂನ ಎಲ್ಲ ಸದಸ್ಯರು ಹಾಗೂ ಇಲ್ಲ ಕಂಪ್ಲಿಯ ಇರ್ತಕ್ಕಂಥ ಎಲ್ಲ ವೈದ್ಯರು ಸೇರಿ ಕಲ್ಕತ್ತಾದಲ್ಲಿ ಮೊನ್ನೆ ಏನು ಅತ್ಯಾಚಾರ ಒಳಗಾಗಿ ಕೃತ್ಯವನ್ನು ವಹಿಸ್ತಕ್ಕಂಥ ಕಿಡಿಗೇಡಿಗಳಿಗೆ ಮಾನ್ಯ ಸರ್ಕಾರವು ಅವರಿಗೆ ಕೂಡಲೇ ಬಂಧಿಸಿ ಅವರಿಗೆ ಎನ್ಕೌಂಟರ್ ಮುಖಾಂತರ ಒಂದು ಕಾಯ್ದೆ ತಂದು ಇಂಥವರಿಗೆ ಅಲ್ಲೇ ಎನ್ಕೌಂಟರ್ ಆಗ್ಬಿಡೋದು. ಇದೇನು ಬರೇ ಈ ತರ ಒಂದು ಮಾಡ್ತಾರೆ ಮತ್ತು ಬೇಲ್ ತನ್ನೋದು ಹೊರ ಬರೋದು ಆದ್ರೆ ಕಾನೂನು ಬಹಳ ಕಷ್ಟ. ಯಾಕಂದ್ರೆ ಇವತ್ತು ಆ ಮಹಿಳೆಗೆ ಆಯ್ತು, ನಾಳೆಯಿಂದ ನನ್ನ ಮಗಳು ಕೂಡ ಡಾಕ್ಟರ್ ಆಗ್ಬೋದು, ಆದ್ರೆ ನನ್ನ ಮಗಳು ಆದ್ರೆ ಕೂಡ ಇದೇ ಪರಿಸ್ಥಿತಿ ಆಗ್ಬೋದು. ಇದ್ರ ಸಲುವಾಗಿ ಏನೈತೆ, ಅದನ್ನ ಸರ್ಕಾರ ಕೂಡಲೇ ಇಂಥವರಿಗೆ ಅಲ್ಲೇ ಅವರಿಗೆ ಒಂದು ಕಾನೂನು ರೀತಿಯಲ್ಲಿ ಒಂದು ಕಾನೂನು ಹೊರಡಿಸಿ ಅವರಿಗೆ ಶೂಟ್ ಅಂಡ್ ಆರ್ಡರ್ ಮಾಡ್ಬೇಕಂತೇಳಿ ನಮ್ಮ ಸಂಘದ ಪರವಾಗಿ ಕೇಳ್ಕೊಂಡು.